ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅದೇನಪ್ಪ ಅಂದರೆ, ಕರ್ನಾಟಕ ಸರ್ಕಾರ ರೇಷ್ಮೆ ಇಲಾಖೆಯಲ್ಲಿ, ಅಂದರೆ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ವಿವಿಧ ಹುದ್ದೆಗಳನ್ನ ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಟೆಂತು, ಪಿ ಯು ಸಿ ಹಾಗೂ ಎಮ್ ಎಸ್ ಅಗ್ರಿ ಪಾಸ್ ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ಎಸ್ ಡಿ ಎ ಮತ್ತು ಶೀಘ್ರಲಿಪಿಗಾರ ಹಾಗೂ ಇತರೆ ಸಹಾಯಕ ಹುದ್ದೆಗಳನ್ನು ನೇರ ನೇಮಕಾತಿ ಮುಖಾಂತರ ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ಇದು ಇಲ್ಲಿ ನೋಡ್ತಿರ್ಬೋದು, ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂತ ಕೊಟ್ಟಿದ್ದಾರೆ. ಅಂದರೆ ಕರ್ನಾಟಕ ಸರ್ಕಾರ ರೇಷ್ಮೆ ಇಲಾಖೆಯ ಇಲ್ಲಿ ಹುದ್ದೆಗಳ ಖಾಲಿವೆ. ಇಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಯಾವ್ಯಾವ ಅಂತ ನೋಡೋಣ ಇವಾಗ. ಇಲ್ಲಿ ಕ ಇಲ್ಲಿ ಕೆಳಗಡೆ ಕೊಟ್ಟರೆ ದಾಖಲಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಸೇವೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಕೆಳಗಡೆ ಬಂದರೆ ಇಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಮೂವತ್ತು ಮುನ್ನೂರ ಎಪ್ಪತ್ತೊಂದು ಅಡಿ ಹುದ್ದೆಗಳಿಗೆ ಭರ್ತಿಗಾಗಿ ಮಾಹಿತಿ ಕೊಟ್ಟಿದ್ದಾರೆ. ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿ ಹುದ್ದೆಗಳಿಗೆ ಭರ್ತಿಗಾಗಿ ಅರ್ಜಿ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಾಗಿ ಮತ್ತು ಬ್ಯಾಕ್ಲಾಗ್ ಹುದ್ದೆ ಭರ್ತಿಗಾಗಿ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನೋಡಿ ಏನಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ಬಂದರೆ ಈ ರೀತಿ ಬರುತ್ತೆ ಅದು. ಆಗಲೇ ಇಲ್ಲಿ ಎಲ್ಲವೂ ಇದೆ ಕಾಲಮು. ಇದನ್ನು ಓಪನ್ ಮಾಡಿದಾಗ ಇವಾಗ ಫಸ್ಟ್ ಒಂದು ವೆಬ್ಸೈಟ್ ಕಡೆ ಬಂದಂಥ ನೋಟಿಫಿಕೇಶನ್ ಯಾವ ರೀತಿ ಅಂತ ನೋಡೋಣ. ಫ್ರೆಂಡ್ಸ್, ಇದು ನೋಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟು, ವಿಡಿಯೋನ ಸ್ಕಿಪ್ ಮಾಡಿದ ಕೊನೆ ತನಕ ನೋಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಓಕೆನಾ ಫ್ರೆಂಡ್ಸ್? ಮತ್ತು ಹೊಸಬರು ನಮ್ಮ ನೋಡೋ ನಮ್ಮ ಚಾನಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಯಾವುದೋ ಹೊಸ ವಿಡಿಯೋ ಹಾಕಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಈಜಿಗೆ ಗೊತ್ತಾಗ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇವಾಗ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಕೊಟ್ಟಿದ್ದಾರೆ. ತಲಘಟ್ಟಪುರ, ಕನಕಪುರ ರಸ್ತೆ, ಬೆಂಗಳೂರು ಐದು ಆರು ಜೀರೋ ಜೀರೋ ಒಂಬತ್ತು ಕೊಟ್ಟಿದ್ದಾರೆ. ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಇಲ್ಲಿ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಪಬ್ಲಿಷ್ ಡೇಟ್ ನೋಡಬೇಕಂದ್ರೆ ಇಲ್ಲಿ ಇದೆ ನೋಡಿ, ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಮಾಹಿತಿ ಪ್ರಕಟಣೆ ಪಬ್ಲಿಷ್ ಆಗಿದೆ. ಇಲ್ಲಿ ವಿವರ ವಿವರಣೆ ಕೊಟ್ಟಿದ್ದಾರೆ. ಹೈದರಾಬಾದ್ ಕರ್ನಾಟಕಕ್ಕೆ ಪ್ರದೇಶಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿ ಹುದ್ದೆಗಳ ಭರ್ತಿಗಾಗಿ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯು ಸರ್ಕಾರದ ಒಂದು ಸ ಸ್ವಾಯತ್ತ ಅನುದಾನಿತ ಸಂಸ್ಥೆಯಾಗಿದ್ದು, ಕರ್ನಾಟಕ ಸೊಸೈಟಿ ನೋಂದಣಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತರ ರೆಡಿ ನೋಂದಣಿಯಾಗಿರುತ್ತದೆ. ಸಂಸ್ಥೆಯ ವೃಂದ ಮತ್ತು ನೇಮಕಾತಿ ನಿಯಮ ನಿಯಮಗಳನ್ವಯ ಹೈದರಾಬಾದ್ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದು ಅಡಿ ಗುರುತಿಸುವ ಹುದ್ದೆಗಳ ಸಂಸ್ಥೆಯ ಮುಖ್ಯ ಕಚೇರಿ ತಲಘಟ್ಟಪುರ, ಬೆಂಗಳೂರು. ಇಲ್ಲಿ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ರಾಜ್ಯ ಮಟ್ಟದ ವಲಯ ವೃಂದ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ, ಒಟ್ಟು ಹುದ್ದೆಗಳು ಇಲ್ಲಿ ಮತ್ತು ವರ್ಗ, ವೇತನ ಶ್ರೇಣಿ ಮತ್ತು ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡಬೇಕಾದ್ರೆ ವಿಜ್ಞಾನ ಸಿ ರೇಷ್ಮೆ ಕೃಷಿ ವಿಭಾಗದಲ್ಲಿ ಇಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಇಲ್ಲಿ ವರ್ಗ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ವೇತನ ಬಂದ್ಬಿಟ್ಟು ಐವತ್ತಾರು ಸಾವಿರದ ಆರುನೂರ ಎಂಟು ಸಾರಿ ಐವತ್ತಾರು ಸಾವಿರದ ಎಂಟುನೂರಿಂದ ತೊಂಬತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಎಜುಕೇಷನ್ ಬಂದ್ಬಿಟ್ಟು M S C first class in sericulture zoology, M S C agri pass ಆಗಿರೋದು ಕೊಟ್ಟಿದ್ದಾರೆ. ಇದು ಸ್ವಲ್ಪ ನೋಡ್ಕೊಳ್ಳಿ ಏನಿದೆ ಅಂತ. ಅದೇ ರೀತಿ ಕೆಳಗಡೆ ಬಂದರೆ ಮತ್ತು ವಿಜ್ಞಾನ ಸಿ ವಿಭಾಗದಲ್ಲಿ ರೇಷ್ಮೆ ತಾಂತ್ರಿಕ ವಿಭಾಗ ಬಂದ್ಬಿಟ್ಟು ಒಂದು ಪೋಸ್ಟ್ ಖಾಲಿ ಇದೆ. ಇಲ್ಲಿ ಪರಿಶಿಷ್ಟ ಜಾತಿಯವರು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಸೇಮ್ ಕೂಡ ಇದು ಐವತ್ತಾರು ಸಾವಿರದ ಎಂಟುನೂರಿಂದ ತೊಂಬತ್ತೊಂಬತ್ತು ಸಾವಿರ ಆರುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇದು ಎಜುಕೇಷನ್ ಬಂದ್ಬಿಟ್ಟು ಎಮ್ ಟೆಕ್ಕು ಟೆಕ್ಸ್ಟೈಲ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ ಮತ್ತು ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಅದೇ ರೀತಿ ವಿಜ್ಞಾನ ಬಿದಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಇಲ್ಲಿ ಪರಿಶಿಷ್ಟ ಜಾತಿಯವರು ಅಪ್ಲೈ ಮಾಡ್ಬೋದು. ಇದು ಐವತ್ತೆರಡು ಸಾವಿರ ಆರುನೂರ ಐವತ್ತರಿಂದ ತೊಂಬತ್ತೇಳು ಸಾವಿರದ ಒಂದೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. M S C first class sericulture zoology, M S C agri ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿಲಿ ಮತ್ತೆ ಕೆಳಗಡೆ ಬಂದರೆ ಇಲ್ಲಿ ಹಿರಿಯ ಹಿರಿಯ ಸಂಶೋಧನಾ ಸಹಾಯಕರಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಪೋಸ್ಟ್ ಇವೆ. ಸಾಮಾನ್ಯ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಪರಿಶಿಷ್ಟ ಜಾತಿಯವರು ಅಪ್ಲೈ ಮಾಡುವುದು. ಸ್ಯಾಲ್ರಿ ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇದರಲ್ಲಿ ಮತ್ತು ಮೂರು ಭಾಗವಾಗಿ ಕೊಟ್ಟಿದ್ದಾರೆ. ಎ ಹಿಪ್ಪನೇರಳೆ ವಿಭಾಗಕ್ಕೆ ಒಂದು ಪೋಸ್ಟ್ ಇದೆ. ಆಮೇಲೆ ರೇಷ್ಮೆ ಕೃಷಿ ವಿಭಾಗಕ್ಕೆ ಎರಡು ಪೋಸ್ಟ್ ಇವೆ. ರೇಷ್ಮೆ ತಾಂತ್ರಿಕ ವಿಭಾಗಕ್ಕೆ ಒಂದು ಪೋಸ್ಟ್ ಇದೆ. ಓಕೆನಾ. ಇನ್ನು ಎಜುಕೇಷನ್ ನೋಡಬೇಕಂದ್ರೆ M S C first class in sericulture botany botany M S C agri ಆಗಿರಬೇಕು. ಇದು ಎಲ್ಲವನ್ನು ಸೇಮ್ ಕೂಡ ಕೊಟ್ಟಿದ್ದಾರೆ. ಇದು ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಐದನೇದಾಗಿ ದ್ವಿತೀಯ ದರ್ಜೆಯ ಸಹಾಯಕರು ಅಂದರೆ ಎಸ್ ಡಿ ಎ ಹುದ್ದೆಯಾಗಿದೆ ಇದು. ಇದು ಒಂದು ಪೋಸ್ಟ್ ಖಾಲಿ ಇದೆ. ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಅಪ್ಲೈ ಮಾಡ್ಬೋದು. ಇಪ್ಪತ್ತೊಂದು ಸಾವಿರ ನಾಲ್ಕುನೂರಿಂದ ನಲವತ್ತೆರಡು ಸಾವಿರದ ಸಾರಿ ನಲವತ್ತೆರಡು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇಲ್ಲಿ P U C or equivalent qualification ಅಂದರೆ ಪಿ ಯು ಸಿ ಅಥವಾ ಪಿ ಯು ಸಿ ಈಕ್ವಲ್ ಆದವರು ಇಲ್ಲಿ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಟಿಪ್ಪಣಿ ಕೂಡ ಕೊಟ್ಟಿದ್ದಾರೆ ಯಾವ್ಯಾವ ಎಷ್ಟು ಹಾಕ್ಬೇಕಂತೇಳಿ. ನೆಕ್ಸ್ಟ್ ಕೆಳಗಡೆ ನೋಡ್ಬೇಕಂದ್ರೆ ಇಲ್ಲಿ ಪ್ರಾದೇಶಿಕ ಸ್ಥಳೀಯ ಸ್ಥಳೀಯ ವೃಂದಕ್ಕೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರೇಷ್ಮೆ ಇಲಾಖೆ ಅಂತ ಕೊಟ್ಟಿದ್ದಾರೆ. ಉಪ ಕೇಂದ್ರ ಕಡ ಕಡಗಂಚಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿ ಆಹ್ವಾನಿಸಲು ಕೊಟ್ಟಿದ್ದಾರೆ. ಇಲ್ಲಿ ಹಿರಿಯ ಸಂಶೋಧನಾ ಅಧಿಕಾರಿಯಾಗಿ ಒಂದು ಪೋಸ್ಟ್ ಖಾಲಿ ಇದೆ. ಇದು ರೇಷ್ಮೆ ಕೃಷಿ ವಿಭಾಗಕ್ಕೆ ಒಂದು ಪೋಸ್ಟ್ ಇದೆ. ಪ್ರವರ್ಗ ಎರಡು ಎದವರು ಅಪ್ಲೈ ಮಾಡುವುದು. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇಲ್ಲಿ M S C first class structure botany, M S C agri plant science ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕೆಳಗಡೆ ಬಂದರೆ ಪ್ರಸ್ತುತ ಕಡಗಂಚಿ ಉಪಕೇಂದ್ರದಲ್ಲಿ ಸ್ಥಳಾಂತರಗೊಳ್ಳುತ್ತಿರುವ ಇಲ್ಲಿ ಅಲ್ಲಿನ ಸಂಶೋಧನಾ ಕಾರ್ಯಕ್ರಮಗಳ ಕಾ ಸಾರಿ ಸಂಶೋಧನಾ ಕಾರ್ಯಗಳ ತಲಘಟ್ಟಪುರದ ಮುಖ್ಯ ಕಚೇರಿಯಲ್ಲಿ ಕೈಗೊಳ್ಳಬೇಕಾಗಿರುತ್ತದೆ. ಆದ ಕಾರಣ ಆಯ್ಕೆಯಾದ ಅಭ್ಯರ್ಥಿಗಳು ಮುಖ್ಯ ಕಚೇರಿ ತಲಘಟ್ಟಪುರ ಅಥವಾ ಕಾರ್ಯ ಹಂಚಿಕೆ ಮಾಡುವ ಸಂಸ್ಥೆಯ ಇತರೆ ಉಪಕೇಂದ್ರದಲ್ಲಿ ಕಾರ್ಯನಿರ್ವಹಿಸಬೇಕು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಒಂದನೇದಾಗಿದೆ. ಇನ್ನು ಬ್ಯಾಕ್ಲಾಗ್ ಹುದ್ದೆಗಳು ಯಾವ ರೀತಿ ಅಂತ ನೋಡೋಣ. ಒಂದು ನಿಮಿಷ.
ಫ್ರೆಂಡ್ಸ್, ಅದು ನೋಡೋದಕ್ಕೆ ಮುಂಚೆ ಇಲ್ಲಿ ಇದನ್ನು ಕೊಟ್ಟಿದ್ದಾರೆ ವಯೋಮಿತಿ. ವಯೋಮಿತಿ ಬಂದ್ಬಿಟ್ಟು ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹದಿನೆಂಟು ಆಗಿರ್ಬೇಕು ಕೊಟ್ಟಿದ್ದಾರೆ. ವಿಜ್ಞಾನ ಸಿ ಹುದ್ದೆಗೆ ಸಾಮಾನ್ಯದವರಿಗೆ ನಲವತ್ತೈದು ಆಗಿರಬೇಕು, ಪರಿಶಿಷ್ಟ ಜಾತಿಯವರಿಗೆ ಐವತ್ತು ಮೀರಿರಬಾರದು ಕೊಟ್ಟಿದ್ದಾರೆ. ವಿಜ್ಞಾನ ಸಿ ಹುದ್ದೆಗೆ ಪರಿಶಿಷ್ಟ ಜಾತಿಗೆ ನಲವತ್ತು ಮೀರಿರಬಾರದು. ಆಮೇಲೆ ಹಿರಿಯ ಸಂಶೋಧನಾ ಸಹಾಯಕರ ಹುದ್ದೆಗೆ ಸಾಮಾನ್ಯ ಮಹಿಳಾ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಆಗಿರಬೇಕು, ಪರಿಶಿಷ್ಟ ಜಾತಿಗೆ ನಲವತ್ತು ವರ್ಷ, ಪ್ರವರ್ಗ ಎರಡು ಏಳಕ್ಕೆ ಮೂವತ್ತೆಂಟು ವರ್ಷ ಮೀರಬಾರದು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡ್ಬೇಕಾದ್ರೆ ಇದು ಬೈ ಪೋಸ್ಟ್ ಮುಖಾಂತರ ಆಗಿದೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ಡಿ ಡಿ ಕಟ್ಟಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ಅದೇ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎಷ್ಟಿದೆ ಅಂತ ನೋಡೋಣ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಇದೆ, ಹಾಗೂ ಇತರೆ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇದೆ. ಇದು ಪೋಸ್ಟಲ್ ಆರ್ಡರ್ ಆಗಿದೆ, ಅಲ್ಲಿಂದ ನೀವು ಕಟ್ಟಬೇಕಂತ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಬಂದುಬಿಟ್ಟು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಸಂಜೆ ನಾಲ್ಕು ಗಂಟೆವರೆಗೆ ಟೈಮ್ ಕೊಟ್ಟಿದ್ದಾರೆ. ಆಟೋಗಳು ನೀವು ಬೈ ಪೋಸ್ಟ್ ಮುಖಾಂತರ ಅಪ್ಲೈ ಮಾಡ್ಬೋದು. ನೀವು ಕಳಿಸಬೇಕಾದ ಅಡ್ರೆಸ್ ನೋಡಬೇಕಂದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಅವರು. ಈ ಮೇಲಿನ ಹುದ್ದೆ ಕರ್ನಾಟಕ ರೇಷ್ಮೆ ಇಲಾಖೆ ಕೊಟ್ಟಿದ್ದಾರೆ, ಕಲಘಟಕ, ಬೆಂಗಳೂರು. ಇಲ್ಲಿ ವೆಬ್ಸೈಟ್ಗೆ ಹೋಗಿ ಅಥವಾ ವೆಬ್ಸೈಟ್ಗೆ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಅರ್ಜಿಗಳನ್ನು. ನಾವು ವಿಡಿಯೋ ಕಡೆ ಲಿಂಕಲ್ಲಿ ಹಾಕಿರ್ತೀನಿ, ಪಿ ಡಿ ಎಫ್ ಫೈಲನ್ನು ನೇರವಾಗಿ ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಫಾರಮ್ ಬರದೆ ಅದು ಫಾರಮ್ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಅರ್ಜಿ ಸಲ್ಲಿಸುವ ಮುಂಚೆ ಕೆಲವು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಏನೇ ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಕೊಟ್ಟಿದ್ದಾರೆ ಸ್ವಹಸ್ತಾಕ್ಷರ ಇರುವ ಪಾಸ್ಪೋರ್ಟ್ ಅಳತೆಯ ಎರಡು ಭಾವಚಿತ್ರ ಕೊಟ್ಟಿದ್ದಾರೆ. ಆಮೇಲೆ ದೃಢೀಕರಿಸಿದ ವರ್ಗಾವಣೆ ಪ್ರಮಾಣ ಪತ್ರ ಅಥವಾ ಅಂಕಪಟ್ಟಿ, ಆಮೇಲೆ ದೃಢೀಕರಿಸಿದ ಜಾತಿ ಪ್ರಮಾಣ ಪತ್ರ, ಅದೇ ರೀತಿ ದೃಢೀಕರಿಸಿದ ನಿಗದಿತ ಅರ್ಹತಾ ಪರೀಕ್ಷೆಯ ಅಂಕಪಟ್ಟಿಗಳು, ದೃಢೀಕರಿಸಿದ ವಿದ್ಯಾರ್ಹತೆಯ ಪದವಿ ಪ್ರಮಾಣ ಪತ್ರಗಳು, ಅನುಭವ ಪ್ರಮಾಣ ಪತ್ರ ಪ್ರತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅನುಬಂಧ ಬಿ ವಾಸಸ್ಥಳ ಪ್ರಮಾಣ ಪತ್ರ, ಆಮೇಲೆ ಅನುಬಂಧ ಸಿ ಅಂತ ಕೊಟ್ಟಿದ್ದಾರೆ ವ್ಯಾಸಂಗ ಪ್ರಮಾಣ ಪತ್ರ, ಅನುಬಂಧ ಡಿ ಸ್ವಗ್ರಾಮ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ, ನಿಗದಿತ ನಮೂನೆಯಲ್ಲಿ ಗ್ರಾಮೀಣ ಅಭ್ಯರ್ಥಿಯ ಪ್ರಮಾಣ ಪತ್ರ, ಇವೆಲ್ಲ ಡಾಕ್ಯುಮೆಂಟ್ಸ್ ಹಚ್ಚಬೇಕಂತ ಕೊಟ್ಟಿದ್ದಾರೆ. ಅದರಲ್ಲಿ ಅವಾಗ ಯಾವ್ಯಾವ ಸಂಬಂಧಪಟ್ಟದ್ದು ಮಾತ್ರ ಹಚ್ಚಬೇಕಾಗುತ್ತೆ, ಎಲ್ಲವೂ ಹಚ್ಚೋ ಅವಶ್ಯಕತೆ ಇಲ್ಲ. ಸರಿ ನೋಡ್ಕೊಳ್ಳಿ ಏನಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ ವಿಳಾಸವನ್ನು ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ, ಇದರಲ್ಲಿ ಇದೆ ಎಲ್ಲ ಮಾಹಿತಿ. ಅದು ಅರ್ಜಿ ಮತ್ತು ಲಗ ಲಗತ್ತುಗಳನ್ನು ಹೊಂದಿರುವ ಲಕೋಟೆಯ ಮೇಲೆ ಈ ಸಮಸ್ಯೆಯಲ್ಲಿ ಡ್ಯಾಶ್ ಅಂತ ಬಿಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಯಾವ ಹುದ್ದೆ ಹಾಕ್ತಾರೆ ಆ ಹುದ್ದೆ ಹೆಸರು, ಪ್ರಾದೇಶಿಕ ಸ್ಥಳೀಯ ವೃಂದ, ರಾಜ್ಯ ಮಟ್ಟದ ಸ್ಥಳೀಯ ವೃಂದ ಜೊತೆಗೆ ಸಾಮಾನ್ಯ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ ಬರೆದು ಹಾಕೊಂಡು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಉದಾಹರಣೆ ಈ ಸಾರಿ ಇಲ್ಲಿ ಉದಾಹರಣೆ ಅಂತ ಕೊಟ್ಟಿದ್ದಾರೆ ಅದನ್ನು. ಫ್ರೆಂಡ್ಸ್, ಅದೇ ರೀತಿಯೇ ಎಸ್ ಎಸ್ ಎಲ್ ಸಿ ಮೇಲೆ ಅರ್ಜಿ ಹಾಕುವ ಒಂದು ಇನ್ಫಾರ್ಮೇಷನ್ ಇದೆ, ಯಾವ ರೀತಿ ನೋಡೋಣ ಅದು. ಇದು ಎಲ್ಲವನ್ನು ಸೇಮ್ ಅದೇ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಬ್ಯಾಕ್ಲಾಗ್ ಹುದ್ದೆ ಅಂತ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗೆ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇದು ಡೇಟ್ ಕೂಡ ಸೇಮ್ ಇದೆ, ಏಳು ಎರಡು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಇಲ್ಲಿ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಕೊಟ್ಟಿದ್ದಾರೆ ಅದನ್ನು. ಇಲ್ಲಿ ಹುದ್ದೆ ಹೆಸರು ಬಂದ್ಬಿಟ್ಟು ಇಲ್ಲಿ ಶೀಘ್ರಲಿಪಿಗಾರ ಅಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಒಂದಿದೆ. ವರ್ಗ ಎಸ್ ಸಿ ಇದೆ. ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರ ಆರುನೂರ ಐವತ್ತು ರೂಪಾಯಿ ಇದೆ. ಇಲ್ಲಿ ವಿದ್ಯಾರ್ಹತೆ ನೋಡಬೇಕಂದ್ರೆ ಫಸ್ಟ್ ಸೆಕೆಂಡ್ ಕ್ಲಾಸ್ ಅಂದರೆ ಪಿ ಯು ಸಿ ಅಥವಾ S L C, senior grade English shorthand and typewriting and senior grade Kannada shorthand and typewrite conducted by government. ಅಂದರೆ ಟೈಪಿಂಗ್ ಬಂದವರು ಪಿ ಯು ಸಿ ಅಥವಾ ಎಸ್ ಎಲ್ ಸಿ ಆದರೂ ಟೈಪಿಂಗ್ ಆದರೂ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ. ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೂ ಅಪ್ಲೈ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಇಲ್ಲಿ ಕೆಳಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸ ಎರಡೂ ಪೋಸ್ಟ್ ಸೇಮ್ ಇದೆ. ಇಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿದೆ ಅದು. ಸಂಪೂರ್ಣವಾಗಿ ಭರ್ತಿ ಮಾಡಿದ ಅರ್ಜಿಯನ್ನು ನಿಗದಿಪಡಿಸಿರುವ ಎಲ್ಲ ದಾಖಲಾತಿಗಳೊಂದಿಗೆ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಸಂಜೆ ನಾಲ್ಕು ಗಂಟೆಯೊಳಗೆ ನಿರ್ದೇಶಕರು ಅಂದರೆ ಕ ರ ಕರ್ನಾಟಕ ರಾಜ್ಯ ರೇಷ್ಮೆ ಸಂಘ ಸಂಸ್ಥೆ, ತಲಘಟ್ಟಪುರ, ಕನಕಪುರ ರಸ್ತೆ, ಬೆಂಗಳೂರು ಐದು ಆರು ಜೀರೋ ಜೀರೋ ಒಂಬತ್ತು ಈ ವಿಳಾಸಕ್ಕೆ ನೋಂದಾಯಿತ ಅಂಚೆ ಮೂಲಕ ಮಾತ್ರ ತಲುಪುವಂತೆ ಕಳುಹಿಸಬೇಕು. ನಂತರ ಬಂದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದೇ ಅಡ್ರೆಸ್ ನೀವು ಎರಡು ಪೋಸ್ಟ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ, ಓಕೆನಾ? ಇಲ್ಲಿ ಸೆಲ್ ಸೂಚನೆ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಏನಿದೆ ಅಂತ. ಅದೇ ರೀತಿ ಇಲ್ಲಿ ಡಾಕ್ಯುಮೆಂಟ್ಸ್ ಏನು ಹೆಚ್ಚು ಅದನ್ನು ಕೊಟ್ಟಿದ್ದಾರೆ ಎಲ್ಲವನ್ನು. ಓಕೆ ಫ್ರೆಂಡ್ಸ್, ಇದಿಷ್ಟು ಮಾಹಿತಿ. ಇನ್ನು ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಅಂತ ನೋಡೋಣ. ಎರಡಕ್ಕೂ ಸೇಮ್ ಬರುತ್ತೆ ಅದು. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇರುತ್ತೆ ಇದು. ಇಲ್ಲಿ ಫಾರ್ಮ್ ಫಿಲ್ಅಪ್, ಇದು ಒಂದು ಫೋಟೋ ಹಚ್ಬೇಕು. ಇಲ್ಲಿ ಎಲ್ಲ ಡಾಟಾ ಫಿಲ್ಅಪ್ ಮಾಡಿ ನೀವು ಇವರು ಹೇಳಿದ ಡಾಕ್ಯುಮೆಂಟ್ಸ್ ಎಲ್ಲ ಒಂದು ಸೆಟ್ ಇದು ಹಚ್ಚಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ಇದು ಸ್ಟೆನೋಗ್ರಾಫರ್ ಪೋಸ್ಟು ಹಾಗೂ ಇತರೆ ಪೋಸ್ಟದ್ದಾಗಿದೆ. ಇನ್ನು ಎಸ್ ಎಲ್ ಸಿ ಪಾಸ್ ಆದ ನಂತರ ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇದೆ. ಬ್ಯಾಕ್ಲಾಗ್ ಪೋಸ್ಟದ್ದು ಇದು ಈ ರೀತಿ ಇದೆ. ಎರಡೂ ಫಾರ್ಮ್ ಸೇಮ್ ಇದೆ. ತುಂಬುವಾಗ ನೀವು ಕರೆಕ್ಟಾಗಿ ತಗೊಂಡು ಫಿಲ್ಅಪ್ ಮಾಡಿ ತುಂಬೋದು. ಓಕೆ ಫ್ರೆಂಡ್ಸ್, ಈ ಎರಡು ಅಪ್ಲಿಕೇಶನ್ ಫಾರ್ಮು ಹಾಗೂ ನೋಟಿಫಿಕೇಶನ್ ಫಾರ್ಮು ವಿಡಿಯೋಗಳ ಲಿಂಕಲ್ಲಿ ಹಾಕಿದ್ದೀನಿ. ಅಥವಾ ನಾವು ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿಂದ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಂಡು ಬೈ ಪೋಸ್ಟ್ ಮುಖಾಂತರ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಓಕೆನಾ? ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. Okay, thanks for watching. Jai Hind, Jai Karnataka.